ಆ್ಯಂಡ್ ಅವ್ರು ಏನೋ ತರಲೆ ಕ್ವಶನ್ ಕೇಳಿದ್ರೆ ನಾವೇನು ಮಾಡೋದು? ಕೋತಿಗಳ ಕಾಟ ಇದೆ ಗೈಸ್ ಇಲ್ಲಿ. ಮಳೆ ಬಂದ್ಬಿಡ್ತು ಗೈಸ್, ಜೋರು ಮಳೆ ನೋಡಿ ಗೈಸ್. ಕೋತಿಗಳು ಸ್ನಾನ ಮಾಡ್ತೈತೆ.
ಹಲೋ, ಹಾಯ್, ನಮಸ್ಕಾರ. Welcome back to my channel Roja Acharya vlogs. Guys, ನಾನಿವತ್ತು ಮೈಸೂರಿಂದ ಮುತ್ತತ್ತಿಗೆ ಹೋಗ್ತಾ ಇದ್ದೀನಿ ನಮ್ಮ ಮಮ್ಮಿ ಜೊತೆ ಮತ್ತು ನನ್ನ ಪಾಪುನ ಕರ್ಕೊಂಡು. ನಾನಿವಾಗ ಮೈಸೂರು ಬಸ್ ಸ್ಟಾಪಿಗೆ ಬಂದಿದ್ದೀನಿ. ಇಲ್ಲಿ ಮಳವಳ್ಳಿಗೆ ಹೋಗೋ ರೂಟ್ ಬಸ್ ಎಲ್ಲಿರುತ್ತೆ ಅಲ್ಲಿ ಹೋಗಿ ನಾವು ಇವಾಗ ಬಸ್ನ ಹತ್ಕೋಬೇಕು. ಬನ್ನಿ ಹೋಗೋಣ. ನಾನು ಸಬರ್ ಬಸ್ ಸ್ಟಾಪಿಗೆ ಬಂದು ಮಳವಳ್ಳಿ ಕನಕಪುರ ರೂಟ್ ಹೋಗುವಂಥ ಬಸ್ ಸ್ಟಾಪ್ ಹತ್ರ ಬಂದೆ. ಬಂದಿದ ತಕ್ಷಣ ಬಸ್ಸು ರೆಡಿ ಆಗಿತ್ತು. ಹತ್ಕೊಂಡು ಇವಾಗ ಕೂತ್ಕೊಂಡಿದ್ದೀನಿ. ಹೋಗೋಣ ಬನ್ನಿ. ಮಳವಳ್ಳಿಲಿ ಇಳಿದು ನಾವು ಹಲಗೂರು ಬಸ್ ಹತ್ಕೊಂಡ್ವಿ. ಅಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಮೈಸೂರಿಂದ ಸುಮಾರು ಒಂದು 85 ಕಿಲೋಮೀಟರ್ ಆಗುತ್ತೆ ಮುತ್ತತ್ತಿಗೆ.
ಮುತ್ತತ್ತಿ ಬಸ್ಸು ಮಿಸ್ ಆಗಿದೆ ಗೈಸ್. ಏನು ಮಾಡಬೇಕು ಗೊತ್ತಿಲ್ಲ. TC ಕೇಳ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಅಲ್ಲಿ ನೋಡಿ, ನನ್ನ ಮಗಳು ನಿದ್ದೆ ಮಾಡ್ತಾ ಇದ್ಲು. ಸ್ಟಾಪ್ ಬಂತಲ್ಲ, ಅದಕ್ಕೆ ಇವಾಗ ಎದ್ಬಿಟ್ಲು ಪಾಪ. ಏನು ಬೇಕು ನಿಂಗೆ?
ಜ್ಯೂಸು.
ಜ್ಯೂಸು. ಯಾವುದು?
Orange.
Orange, okay.
Pink.
Pink colour juice.
ಹಾಂ.
ಓಕೆ.
ತಗೋಬಿಲ್ಲ.
ಹ್ಞೂ, ತಗೊಬರೋಣ.
ಹಲಗೂರು ಬಸ್ ಸ್ಟಾಪಲ್ಲಿ ಒಂದು ಕಾಲು ಗಂಟೆ ವೆಯ್ಟ್ ಮಾಡಿದ್ವಿ. ಆವಾಗ ಮುತ್ತತ್ತಿಗೆ ಹೋಗೋ ಬಸ್ಸು ಬಂತು. ಬಸ್ಸಿನೂ ರಶ್ ಇರಲ್ಲ, ನಿಮಗೆ ಈಸಿಯಾಗಿ ಹೋಗ್ಬೋದು. ಯಾಕಂದರೆ ವೀಕ್ ಡೇಸಲ್ಲಿ ಮಾತ್ರ. ವೀಕೆಂಡಲ್ಲಿ ತುಂಬ ರಶ್ ಇರುತ್ತಂತೆ. ನಾವು ಹೋಗೋ ಬಸ್ಸು ತುಂಬ ಖಾಲಿ ಇತ್ತು. ನಾವು ಹೋಗಿದ್ದು ಶುಕ್ರವಾರ, ಸೊ ಅದಕ್ಕೆ ರಶ್ ಇರಲಿಲ್ಲ. ವೀಕೆಂಡಲ್ಲಿ ಹೋದರೆ ತುಂಬ ರಶ್ ಇರುತ್ತೆ. ಸೊ ನೋಡಿಕೊಂಡು ನೀವು ಹೋಗ್ಬೋದು. ನನ್ನ ಮಗಳಂತೂ ಫುಲ್ ಡೇ ನಮ್ಮ ಮಮ್ಮಿ ಜೊತೆನೇ ಇದ್ಲು. ಯಾಕಂದರೆ ನಾನು ವೀಡಿಯೋ ಮಾಡ್ಕೊತಿದ್ನಲ್ಲ, ಸೊ ಅದಕ್ಕೆ ನಮ್ಮಮ್ಮ ಅವಳನ್ನ ಕರ್ಕೊಂಡಿದ್ರು. ತುಂಬ ಡಿಸ್ಟರ್ಬ್ ಮಾಡ್ತಿದ್ಲು ಅವಳು.
ಕಾವೇರಿ ವಾಟರ್ ಇದು.
ಇನ್ನು ಹಲ್ಗೂರಿಂದ ಮುತ್ತತ್ತಿಗೆ ನಾವು ಜಸ್ಟ್ 30 ಮಿನಿಟ್ಸಲ್ಲಿ ರೀಚ್ ಆದ್ವಿ.
ಗೈಸ್, ಕೋತಿ ಅಟ್ಯಾಕ್ ಮಾಡಿಬಿಡ್ತು ನಮ್ಮ ಮಮ್ಮಿನೂ ನಾನು. ಅದಕ್ಕೆ ಇವಾಗ ಬರೀ ಪೂಜೆಯಲ್ಲಿ ಇಟ್ಕೊಂಡು ನಮ್ಮ ಮಮ್ಮಿ ಕಾಲು ತೊಳ್ಕೊಬರಕ್ಕೆ ಹೋಗೈತೆ ಅಲ್ಲಿ. ಅಲ್ಲಿ ಕುಂಕುಮ.
ಅಂಜನಾ.
ಜೈ ಮಾರುತಿ.
ಜೈ ಮಾರುತಿ.
ಜೈ ಬಜರಂಗಿ.
ಜೈ ಬಜರಂಗಿ.
ಜೈ ಮಾರುತಿ.
ಜೈ ಮಾರುತಿ.
ಹಾಗೆ ಮುತ್ತತ್ತಿಲಿ ವರ್ಷಕ್ಕೊಮ್ಮೆ ಜಾತ್ರೆ ಕೂಡ ನಡೆಯುತ್ತಂತೆ. ತುಂಬ ಜನ ಸೇರ್ತಾರಂತೆ. ಆವಾಗ 4,000ರಿಂದ 5,000 ಜನ ಸೇರ್ತಾರೆ ಅಂತ ಹೇಳ್ತಾ ಇದ್ರು. ಇನ್ನು ವೀಕ್ ಡೇಸಲ್ಲಿ ಕಡಿಮೆ ಜನ ಇರ್ತಾರೆ, ವೀಕೆಂಡಲ್ಲಿ ಕೂಡ ತುಂಬ ಜನ ಬರ್ತಾರೆ ಇಲ್ಲಿಗೆ. ಮುತ್ತತ್ತಿಲಿ ಗಂಡ್ಮಗ ಬೇಕು ಅಂತ ಹರಕೆ ಕಟ್ಕೊಂಡ್ರೆ ಗಂಡ್ಮಗು ಆಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇಲ್ಲಿ ಇದೆ.
ಸೀತಾ, ರಾಮ, ಲಕ್ಷ್ಮಣ, ಆಂಜನೇಯ. ಬಾ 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 ಬಾ, ಬೇಗ ಬಾ, ಬೇಗ ಬಾ. ನನ್ನ ಮಗಳು ಕುಂಕುಮ. ಶನಿವಾರ ಭಾನುವಾರ ರಶ್ ಇರುತ್ತೆ ಅಲ್ವಾ? ನನ್ನ ಮಗಳಿಗಂತೂ ಫುಲ್ ಖುಷಿ ಇವತ್ತು ಅಲ್ಲ ಚಿನ್ನಿಮ್ಮ? ಅಲ್ಲ, ಕುಂಕುಮ ಹಾಕಿದ್ರೆ ಮೂಗುಗೆಲ್ಲ ಬಳ್ಕೊಂಡು ಸೇಮ್ ಆಂಜನೇಯ ತರ ಕಾಣಿಸ್ತಾವಳು ಅವಳು.
ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಹೊಳೆ ಹತ್ರ ಹೋಗ್ತಾ ಇದ್ದೀವಿ.
ಹುಲಿ ವಾಹನದಲ್ಲಿ. ಕೋತಿಗಳ ಕಾಟ ಇದೆ ಗೈಸ್. ಇಲ್ಲಿ ಬಂದರೆ ಒಂದು ಬ್ಯಾಗ್ ಹಿಡ್ಕೊಳಕ್ಕೂ ಬಿಡಲ್ಲ, ಬಂದು ಬಂದು ಎಗರುತ್ತವೆ ಮೇಲೇನೆ. ಭಯ ಆಗುತ್ತೆ ಅದು ನೋಡಿದ್ರೇನೆ, ಗುರ್ರ್ ಅಂತ ಗುರಾಯಿಸ್ತಾ ಇರ್ತವೆ.
ಎಲ್ಲ ಕೆಂಪು ಆಗ್ಬಿಟ್ಟೈತೆ ಮುಖ ಎಲ್ಲ ನಮ್ಮದು ಫುಲ್ಲು. ಬಿಸಿಲು ಇಲ್ಲ ಗೈಸ್, ಆದರೆ ಸೆಕೆಗೆ ಮುಖ ಎಲ್ಲ ಕೆಂಪಾಗೈತೆ. ಎಲ್ಲ ನಿಮಗೆ ಕೋಳಿ ಕಾಣಿಸ್ತಿದೆಲ್ಲ, ಚಿಕನ್. ಇಲ್ಲೇನಂತಂದರೆ ಹರಕೆ ಕಟ್ಕೋತಾರೆ, ಇಲ್ಲಿ ನಾನ್ ವೆಜ್ ಮಾಡ್ತಾರೆ. ಸಮ್ಟೈಮ್ಸ್ ಕೆಲವರು ಹರಕೆ ಕಟ್ಕೊಂಡಿರ್ತಾರಲ್ಲ, ಅದೆಲ್ಲ ಪೂರೈಸ್ಕೊಂಡು ಬಂದು ಇಲ್ಲಿ ನಾನ್ ವೆಜ್ ಮಾಡ್ತಾರಂತೆ. ಬರೋರಿಗೆಲ್ಲ ಊಟ ಹಾಕ್ತಾರೆ. ಆ ಥರ ಒಂದು ಪದ್ಧತಿ ಇದೆ ಇಲ್ಲಿ. ಅದಕ್ಕೆ ಇಲ್ಲಿ ಸ್ಟವ್ವು, ಕೋಳಿ ಮತ್ತು ಚೇರ್ಗಳು, ಸೌದೆ ಎಲ್ಲ ಸಿಗುತ್ತೆ ಗೈಸ್. ಇಲ್ಲಿ ಈ ಥರ ಪಾತ್ರೆ ಎಲ್ಲ ರೆಂಟಿಗೆ ಸಿಗುತ್ತೆ. ಕುಕ್ಕರ್, ಬಾಣಲೆ, ಅಡುಗೆ ಮಾಡೋದಕ್ಕೆ ಏನೇನು ಬೇಕು ಎಲ್ಲ ಸಿಗುತ್ತೆ ಗೈಸ್. ನೀರು ಕೂಡ. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಗೊತ್ತಾ? ಬಟ್ ಸುಳಿ ಇದೆ, ಯಾರು ನೀರಿಗೆ ಇಳಿಬಾರ್ದು ಅಂತ ಹೇಳಿದ್ದಾರೆ, ಸ್ನಾನ ಮಾಡಬಾರ್ದು ಅಂತ. ಮೊಸಳೆ ಕೂಡ ಇರುತ್ತೆ ಗೈಸ್ ಇಲ್ಲಿ. ಡ್ರೈವರ್ ಮತ್ತು ಕಂಡಕ್ಟರ್ ಹೇಳಿದ್ರು, ನೀವು ಹೋದ ವಾರ ಎಲ್ಲ ಬಂದಿದ್ರೆ ಒಂದು 15 ದಿನ ಮುಂಚೆ ನೀರು ತುಂಬ ಇತ್ತು, ಇಲ್ಲಿ ತನಕ ಬಂದಿತ್ತು ನೀರು ಅಂತ ಹೇಳಿದ್ರು. ಬಟ್ not bad, ಇವಾಗಲೂ ತುಂಬ ಚೆನ್ನಾಗಿದೆ. ಓ ಮಮ್ಮಿ, ನೇರಳೆ ಹಣ್ಣು, ನೇರಳೆ ಹಣ್ಣು ನೋಡಲ್ಲಿ ಎಷ್ಟೊಂದು ಬಿದ್ದೈತೆ. ಕೋಸಿ ಎಲ್ಲ ಹತ್ಕೊಂಡು ಗೈಸ್ ಚೆನ್ನಾಗಿ ತಿಂತಾವೆ ಮಾತ್ರ ನೇರಳೆ ಹಣ್ಣು.
ಆಂಜನೇಯ ಸೀತೆಗ ಮುತ್ತೆತ್ಕೊಡ ಹೊಳೆ ಇದು.
ಹಾಂ, ಏನಂತಂದರೆ ಗೈಸ್, ಇಲ್ಲಿ ಸೀತಾ, ರಾಮ, ಲಕ್ಷ್ಮಣ, ಆಂಜನೇಯ ಎಲ್ಲ ಕೂಡ ಬರ್ತಾರೆ ಈ ಪ್ಲೇಸ್ಗೆ ಬಂದಾಗ. ನದಿಲಿ ಸ್ನಾನ ಮಾಡಬೇಕಾದ್ರೆ ಸೀತೆದು ಮುತ್ತು, ನೋಸ್ ಮುತ್ತಿದೆಯಲ್ಲ, ಮೂಗಿನ ಮುತ್ತು, ಅದು ಬಿದ್ದೋಗ್ಬಿಡುತ್ತೆ ಕೆಳಗಡೆ. ಆವಾಗ ಯಾರು ಎತ್ಕೊಡೋರು ಇರಲ್ಲ, ಆವಾಗ ಆಂಜನೇಯ ಬಂದು ಎತ್ಕೊಡ್ತಾನೆ. ಸೊ ಅದಕ್ಕೆ ಇದನ್ನ, ಈ ಪ್ಲೇಸನ್ನ ಮುತ್ತೆತ್ತ ಅಥವಾ ಮುತ್ತತ್ತಿ ಅಂತ ಕರೀತಾರೆ. ಅದೊಂದು ಹಿಸ್ಟ್ರಿ ಇಲ್ಲಿ ಈ ಪ್ಲೇಸ್ಗೆ ಇದೆ. ಅದಕ್ಕೆ ಇಲ್ಲಿ ಆಂಜನೇಯನ ಮುತ್ತತ್ತಿ ಆಂಜನೇಯ ಅಂತ ಕರೀತಾರೆ ಮೇನ್ ಆಗಿ. ಆಮೇಲೆ ಇನ್ನೊಂದೇನಂತ ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ಹೇಳ್ತೀನಿ ಬನ್ನಿ. ಎತ್ಕೊಂಡು ಕಡಿತೈತೆ.
ತಿಂತೆ ಇರೋದು.
ಪೆನ್ನಲ್ಲಿ ಇಟ್ಕೊಂಡು ಏನ್ ಮಾಡ್ತಿದೀಯ ನೀನು ಆಂಜನೇಯ? ಕೋತಿ ಇಳಿಬಾರ್ದು ಅಂತಾನು ಬೋರ್ಡ್ ಹಾಕಿದ್ರು ನಮ್ ಜನ ಎಲ್ಲಿ ಬಂದ್ರು ಅವ್ರ ಬುದ್ಧಿನ ಬಿಡಲ್ಲ ಗೈಸ್. ನೋಡಿ ಹೆಂಗ್ ಮಾಡ್ತಾವ್ರೆ ಇಲ್ಲಿ ಸ್ನಾನನ. ಮೊಸಳೆ ಇದೆ ಅಂತಾನು ಹೇಳಿದ್ದಾರೆ, ಬೋರ್ಡೇ ಹಾಕಿದ್ದಾರೆ, ಆದ್ರೂ don't care. ಇವಾಗ ಗೊತ್ತಾಗ್ತಿದೆ ಅಲ್ಲ ಎಷ್ಟು ನೀರು ಬಂದಿತ್ತು ಅಂತ. ಇಲ್ಲೆಲ್ಲ ಒದ್ದೆ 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 ಆಗಿದೆ. ಇವಾಗ ನೀರು ಫ್ಲೋ ಕಮ್ಮಿ ಆಗಿ ಅಲ್ಲಿಗೆ ಹೋಗಿದೆ. ಇವಾಗ ಫಿಶ್ಗಳು ಕಾಣಿಸ್ತಿದೆಯಾ ಗೈಸ್ ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಮಳೆ ಬಂದ್ಬಿಡ್ತು ಗೈಸ್, ಜೋರು ಮಳೆ ಗೈಸ್, ಮಳೆ ಬರ್ತಿದೆ. ಒಂದು ವಿಷಯ ಹೇಳ್ತೀನಿ ಅಂತ ಅಂದ್ನಲ್ಲ, ಈ ಪ್ಲೇಸ್ದು ಏನು ಅಂತ ಸ್ಪೆಷಲ್ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರು ಮುತ್ತುರಾಜ್ ಅಂತ ಎಲ್ಲರಿಗೂ ಗೊತ್ತಿದೆ ಅಲ್ವಾ. ಸೊ ಏನಕ್ಕೆ ಮುತ್ತುರಾಜ ಅಂತ ಹೆಸರು ಬಂತು ಅಂತ ಅಂದರೆ, ಈ ಆಂಜನೇಯ ದೇವರು ಏನಿದೆ ಮುತ್ತತ್ತಿ ಆಂಜನೇಯ, ಅದಕ್ಕೆ ರಾಜ್ಕುಮಾರ್ ಅವರ ಅಪ್ಪ ಅಮ್ಮ ಇಬ್ಬರು ಕೂಡ ಹರಕೆ ಕಟ್ಟಿದ್ರಂತೆ. ಏನಂತ ಅಂದರೆ, ಗಂಡ್ಮಗ ಆದರೆ ನಿನ್ನ ಹೆಸ್ರು ಇಡ್ತೀನಿ ಅಂತ. ಯಾಕಂದರೆ ಅವ್ರಿಗೆ ಮಕ್ಳು ಇರಲಿಲ್ವಲ್ಲ, ಸೊ ಆ ಇಂಟೆನ್ಷನಲ್ಲಿ ಇಲ್ಲಿಗೆ ಒಂದು ಎಲ್ಲರೂ ನಾರ್ಮಲಾಗಿ ಹರಕೆ ಕಟ್ಕೊಳ್ಳೋ ಥರ ಇವರು ಹರಕೆ ಕಟ್ಕೊಂಡಿದ್ದಾರೆ. ಸೊ ಆವಾಗ ಹುಟ್ಟಿದಂತಹ ರಾಜ್ಕುಮಾರ್ ಅವರಿಗೆ ಮೊದಲನೇ ಹೆಸರು ಮುತ್ತುರಾಜ್ ಅಂತ ಹೆಸರಿಟ್ಟಿದ್ದಾರೆ. ಅದೊಂದು ಮೇನಾಗಿ ಎಲ್ಲರಿಗೂ ಗೊತ್ತಿರೋ ಮ್ಯಾಟ್ರು. ಅಡುಗೆ ಮಾಡ್ತಾ ಇದ್ದಾರೆ, ನೋಡೋಣ ಬನ್ನಿ ಏನು ಮಾಡ್ತಿದ್ದಾರೆ ಅಂತ ಕೇಳೋಣ. ಜಸ್ಟ್ ಕ್ಯೂರಿಯಸ್ಗೆ ಕೇಳೋಣ ಅಂದ್ಕೊಂಡೆ ಗೈಸ್. ಅಲ್ಲೆಲ್ಲ ಬರೀ ಹುಡುಗರೇ ಇರೋದು, ಸೊ ಹೋಗೋದು ಬೇಡ, ನಮಗೆ ಸೇಫ್ ಅಲ್ಲ. ಆ್ಯಂಡ್ ಅವ್ರು ಏನೋ ತರಲೆ ಕ್ವಶನ್ ಕೇಳಿದ್ರೆ ನಾವೇನು ಮಾಡೋದು ಅಲ್ವಾ. ಸೊ ಅದಕ್ಕೆ ಹೋಗೋದು ಬೇಡ ಅಂತ ಇವಾಗ ಹೋಗ್ತಾ ಇದ್ದೀನಿ. ಇನ್ನು ಈ ಪ್ಲೇಸಲ್ಲಿ ಮಳೆ ಬರ್ತಿರುತ್ತೆ ನಾರ್ಮಲಾಗಿ. ಇವಾಗ ಸ್ವಲ್ಪ ಲೈಟಾಗಿ ಮಳೆ ಬಂತು, ಅಷ್ಟರಲ್ಲಿ ಸ್ಟಾಪೇ ಆಗೋಯ್ತು. ಜೋರಾಗಿ ಬಂದ್ಬಿಡುತ್ತೇನೋ ಅನ್ನೋ ಥರ ಇತ್ತು, ಬಟ್ ಅಷ್ಟೊಂದು ಬರಲಿಲ್ಲ. ಒಂದು 5 ನಿಮಿಷ ಬಂತು, ಸ್ಟಾಪ್ ಆಯಿತು. ಚೆನ್ನಾಗಿತ್ತು ಈ ವೆದರ್ಗೆ, ಈ ಲೊಕೇಶನ್ಗೆ ಸೂಪರಾಗಿತ್ತು ಗೈಸ್. ನನಗೂ ನೀರಲ್ಲಿ ಇಳಿಬೇಕು ಅಂತ ಅನಿಸ್ತಿದೆ, ಬಟ್ ಏನು ಮಾಡೋದು, ಇಳಿಯಂಗಿಲ್ಲ, because ನಾವು ಬಟ್ಟೆ ತಂದಿಲ್ಲ. ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ಒಂದು ಗ್ರೂಪು ಫ್ಯಾಮಿಲಿ ಜೊತೆ ಅಥವಾ ಫ್ರೆಂಡ್ಸ್ಗಳು ಬಂದರೆ ನಾವಿಲ್ಲಿ ಸ್ವಿಮ್ ಎಲ್ಲ ಮಾಡಿ ಹೋಗ್ಬೋದು, ಚೆನ್ನಾಗಿದೆ. ಮಾಡ್ತಿದ್ದಾರೆ ಹಂಗೆ ಸ್ನಾನ ಮಾಡ್ಕೊಂಡು ಹೋಗ್ಬೋದಿತ್ತು. ನೋಡಿ ಗೈಸ್, ಹಸು ನಮ್ಮ ಮಮ್ಮಿ ಹತ್ರ ಆ ಕಡೆ ತಳ್ಳು ಮಮ್ಮಿ,
ಬೇಕು ಬೇಕು
ಇರ್ಲಿ ಬಿಡ, ಕೊಡ್ತೀನಿ ಬಿಡು, ಕೊಡ್ತೀನಿ ಕೊಡ್ತೀನಿ ಬಿಡು.
ಒಂದು ಬಾಳೆಹಣ್ಣು ಕೊಟ್ಬಿಡು ಮಮ್ಮಿ.
ಅಯ್ಯೋ ಕೊಡ್ತೀನಿ ಬಿಡ ಬಿಡ ಬಿಡ, ಅಟ್ಟು ಬಿಡ್ದು ಬಿಡ.
ಶಾ ಅಲ್ಲ, ಅದು ಮೇಲೆ ಇದು ಮಾಡ್ತೈತಲ್ಲ.
ಬೇಕಮ್ಮ, ಬೇಕು
ತಿಂದಾಯ್ತು, ಈಗ ಹೋಗಲ್ಲ ಅದು ಇನ್ನುವೆ.
ಬೇಕು ಅದು.
ನೀನ್ ಇಲ್ಲೇ ಹೋಗು.
ಅಷ್ಟೇ. ವಾ, ನಮ್ಮ ಮಮ್ಮಿ ಹಿಡ್ಕೊಬಿಟ್ಟೈತೆ ಗೈಸ್ ಅದು.
ಏ ಬಿಡ ಅಮ್ಮಮ್ಮ, ಬಿಡು ಬಿಡು ಇಲ್ಲಿ.
ಸಾಕು ಸಾಕು, ಇಲ್ಲ ಖಾಲಿ ಆಯ್ತು.
ಅಯ್ಯೋ ಬಿಡ,
ಕೋತಿಗಳು ಸ್ನಾನ ಮಾಡ್ತೈತೆ ನೋಡಿ ಗೈಸ್, ಈ ಬಿಸಿಲಿಗೆ ಎಷ್ಟು ಚೆನ್ನಾಗಿ ಆಡ್ತಿದೆ ನೋಡಿ.
ಹತ್ರ ಹೋಗು, ಹತ್ರ ಹೋಗಿ.
ಸೂಪರ್ ಗೈಸ್, ಚೆನ್ನಾಗಿದೆ.
ತೋರ್ಸು.
ಮೇಲೆ.
ಇನ್ನು ಆ ಕಡೆಯಿಂದ ಬರೋದಕ್ಕೆ ನಮಗೆ ರಿಟರ್ನ್ ಬಸ್ ಸಿಕ್ತು.
ಹೆಂಗಿತ್ತು ದೇವಸ್ಥಾನ?
ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತಾ?
ಹ್ಮ್.
ಇನ್ನೊಂದ್ಸರಿ ಬರೋಣ.
ಹ್ಮ್.
ಮುಖ ಎಲ್ಲ ಕೆಂಪಗಾಗಿ ಹೋಗೈತೆ ಅಲ್ಲ?
ಹ್ಮ್.
ಹ್ಞೂ, ಬಿಸಿಲಿಗೆ. ಹೋಗ್ಲಿ ಬಿಡು. ನಡಿ, ದೋಸೆ ತಿನ್ನೋಣ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಯಾರೆಲ್ಲ ಮುತ್ತತ್ತಿಗೆ ಬಂದಿದ್ದೀರಾ ಅಂತ. ಆ್ಯಂಡ್ ಯಾರಾದರೂ ಬರಬೇಕು ಅಂತಿದ್ರು ಕಮೆಂಟ್ ಮಾಡಿ, ಅಡ್ರೆಸ್ಸು ಅಥವಾ ಲೊಕೇಶನ್ ಏನು ಬೇಕು ಅಂತ ನಾನು ಹೇಳ್ತೀನಿ, ಓಕೆನಾ? Thank you so much video ನೋಡಿದ್ದಕ್ಕೆ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.